ಮಂಗಳೂರಿನಲ್ಲಿ ಮಳೆಯ ಜೊತೆ ಜೊತೆಗೆ ಭಾರಿ ಗುಂಡಿಗಳು ನಿರ್ಮಾಣ ಆಗಿದ್ದಾವೆ. ನಂತೂರು ಹಾಗೂ ಕೆಪಿಟಿ ಜಂಕ್ಷನ್ ಹೆದ್ದಾರಿ ಸಂಪೂರ್ಣವಾಗಿ ಗುಂಡಿಮಯ ಆಗಿದೆ. ಪ್ರತಿನಿತ್ಯ ಅಪಾಯಕಾರಿ ಸ್ಥಿತಿಯಲ್ಲೇ ವಾಹನ ಸವಾರರು ಪ್ರಯಾಣ ಮಾಡುವಂತಹ ಪರಿಸ್ಥಿತಿ ಎದುರಾಗ್ತಾ ಇದೆ. ಪ್ರತಿನಿತ್ಯ ಟ್ರಾಫಿಕ್ ಜಾಮ್ ಸಂಭವಿಸುವಂತಹ ನಂತೂರು ಕೆಪಿಟಿ ಜಂಕ್ಷನ್ ಇದು. ಕಳಪೆ ಕಾಮಗಾರಿಯಿಂದ ರಸ್ತೆ ಸಂಪೂರ್ಣವಾಗಿ ಗುಂಡಿಮಯ ಆಗಿದೆ ಅನ್ನುವಂತಹ ಆರೋಪ ಕೇಳಿಬರ್ತಾ ಇದೆ. ಮಳೆಯಾದ್ರೆ ಸಾಕು ರಸ್ತೆ ಕಿತ್ತು ಹೋಗುತ್ತೆ. ಹೆದ್ದಾರಿ ಪ್ರಾಧಿಕಾರ ಎಚ್ಚೆತ್ತುಕೊಳ್ಳದಿದ್ರೆ ಅಪಾಯ ಕಟ್ಟಿಟ್ಟ ಬುತ್ತಿ, ಅಪಾಯ ಎದುರಾಗುವಂಥದ್ದು ಗ್ಯಾರಂಟಿ. ಮಂಗಳೂರಿನಲ್ಲಿ ಮಳೆಯ ಜೊತೆ ಜೊತೆಗೆ ಮರಣ ಗುಂಡಿಗಳು ಬಾಯಿ ತೆರೆದಿವೆ. ಇಡೀ ರಸ್ತೆಯುದ್ದಕ್ಕೂ ಎಲ್ಲಿ ನೋಡಿದ್ರೂ ಕೂಡ ಗುಂಡಿಯೋ ಗುಂಡಿ. ನಂತೂರು ಹಾಗೂ ಕೆಪಿಟಿ ಜಂಕ್ಷನ್ ಹೆದ್ದಾರಿಯ ರಸ್ತೆಯ ಕರ್ಮಕಾಂಡ ಇದು. ಪ್ರತಿನಿತ್ಯ ಇದೇ ಒಂದು ಅಪಾಯದ ಸ್ಥಿತಿಯಲ್ಲಿ ವಾಹನ ಸವಾರರು ಪ್ರಯಾಣ ಮಾಡುವಂತಾಗಿದೆ. ಇನ್ನು ಅದೇ ರೀತಿಯಾಗಿ ಪ್ರಯಾಣ ಮಾಡುವಂತಹ ಸಂದರ್ಭದಲ್ಲಿ ಸಹಜವಾಗಿ ವಿಳಂಬ ಕೂಡ ಆಗತ್ತೆ. ಯಾಕಂದ್ರೆ ಇಡೀ ರಸ್ತೆ ಗುಂಡಿಮಯ ಆಗಿರೋದ್ರಿಂದಾಗಿ ಸಮಸ್ಯೆಗಳು ಎದುರಾಗತ್ತೆ. ಇನ್ನು ಇದೇ ಸಂದರ್ಭದಲ್ಲಿ ಇಡೀ ರಸ್ತೆಯ ತುಂಬೆಲ್ಲ ಟ್ರಾಫಿಕ್ ಜಾಮ್ ಕೂಡ ಉಂಟಾಗತ್ತೆ. ಇನ್ನಿದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಆದಿತ್ಯ ಒಂದು ಪ್ರತ್ಯಕ್ಷ ವರದಿ ಕಳಿಸಿದ್ದಾರೆ, ನೋಡಿ.
ಭಾಗದಲ್ಲಿ ಮಳೆಯಿಂದಾಗಿ ಸಾಕಷ್ಟು ಅವಾಂತರಗಳು ಒಂದು ಕಡೆ ಸಂಭವಿಸ್ತಾ ಇದ್ರೆ, ಇನ್ನೊಂದು ಕಡೆಯಿಂದ ಹೆದ್ದಾರಿಯ ಅವ್ಯವಸ್ಥೆ, ಹೊಂಡ ಗುಂಡಿ ತುಂಬಿದಂತ ರಸ್ತೆಗಳಿಂದ ವಾಹನ ಸವಾರರು ನಿತ್ಯ ಪರದಾಡುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಮಂಗಳೂರಿಗೆ ಎಂಟ್ರಿ ಪಾಯಿಂಟ್ ಆಗಿರುವಂತಹ ನಂತೂರು ಜಂಕ್ಷನ್ ನಲ್ಲಿ ನಾನಿದ್ದೇನೆ. ಇಲ್ಲಿನ ಗೋಳಿನ ಕತೆ ಅನ್ನುವಂಥದ್ದು ಮುಗಿಯದ ಕಥೆಯಾಗಿದೆ. ಅದರಲ್ಲೂ ಕೂಡ ಈ ಬಾರಿಯ ಮಳೆಯಿಂದಾಗಿ ಇಲ್ಲಿನ ರಸ್ತೆಗಳು ರಕ್ಕಸ ಗುಂಡಿಗಳಿಗೆ ಸಾಕ್ಷಿಯಾಗಿರುವಂಥದ್ದು ತಾವು ದೃಶ್ಯದಲ್ಲಿ ಗಮನಿಸ್ತಾ ಹೋಗ್ಬೋದು. ನಂತೂರು ಜಂಕ್ಷನ್ ನಲ್ಲಿ ಸಾಕಷ್ಟು ಸಮಸ್ಯೆಗಳು ಅವ್ಯಾಹತವಾಗಿ ಇರುವಂತದ್ದು. ಒಂದು, ಇಲ್ಲಿ ಫ್ಲೈಓವರ್ ಆಗಬೇಕು, ಆ ಟ್ರಾಫಿಕ್ ಜಾಮ್ನ ಸಮಸ್ಯೆ, ಇಲ್ಲಿ ನಿರಂತರವಾಗಿ ಟ್ರಾಫಿಕ್ ಜಾಮ್ ಅನ್ನುವಂಥದ್ದು ಸಂಭವಿಸ್ತಾ ಇರುತ್ತೆ. ಬೇರೆ ಬೇರೆ ಊರುಗಳಿಂದ ಬರುವಂತಹ ಜನರು ಇದರಿಂದ ಹೈರಾಣಾಗುವಂತಹ ಘಟನೆಗಳು ನಡೆಯುತ್ತೆ, ಬಹಳ ದೊಡ್ಡ ಪ್ರಮಾಣದಲ್ಲಿರುತ್ತೆ. ಆ ಟ್ರಾಫಿಕ್ ಪೊಲೀಸರು ದಿನನಿತ್ಯ ಇಲ್ಲಿ ಪರದಾಡ್ತಾರೆ ಗಾಡಿಗಳನ್ನ ನಿಭಾಯಿಸೋದಕ್ಕೆ, ವಾಹನ ಸಂಚಾರವನ್ನ ನಿಭಾಯಿಸೋದಕ್ಕೆ. ಅದರ ಮಧ್ಯ ಒಮ್ಮಿಂದೊಮ್ಮೆಲೆ ಗಾಡಿ ಬಿಟ್ಟಂತ ಸಂದರ್ಭ ವಾಹನ ಸವಾರರು ಕೂಡ ಅವಸರ ಅವಸರವಾಗಿ ಇನ್ನೊಂದ್ಸಲ ಸಿಗ್ನಲ್ ಬೀಳಬಾರ್ದು ಅನ್ನುವಂಥ ಉದ್ದೇಶದಿಂದ ವೇಗವಾಗಿ ಚಲಾಯಿಸುವಂತ ಘಟನೆಗಳು ನಡೆಯುತ್ತೆ. ಆದರೆ ಅವ್ರಿಗೆ ಗೊತ್ತಿರೋದಿಲ್ಲ ಇಲ್ಲಿ ಎಂತ ಅಪಾಯಕಾರಿ ಗುಂಡಿಗಳಿವೆ, ಇದರಿಂದ ಯಾವ ರೀತಿ ಅಪಾಯಗಳು ಸಂಭವಿಸಬಹುದು, ಯಾವುದರದ್ದು ಕೂಡ ಲೆಕ್ಕಾಚಾರ ಇರೋದಿಲ್ಲ. ಇದರಿಂದ ಅಪಘಾತಗಳು ಅನ್ನುವಂಥದ್ದು ನಿರಂತರವಾಗಿ ಸಂಭವಿಸ್ತಾ ಇದೆ. ಮಳೆಗಾಲ ಬಂದಿದೆ, ಇಷ್ಟು ಗುಂಡಿಗಳಾಗುತ್ತೆ, ಈ ರೀತಿ ಅವ್ಯವಸ್ಥೆ ಆಗುತ್ತೆ ಅನ್ನುವಂಥ ಮಾಹಿತಿ ಅನ್ನುವಂಥದ್ದು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರಕ್ಕೆ ಇರ್ಲಿಲ್ವಾ? ಈಗ ಮಳೆಗಾಲ ಬಂದ ಬಳಿಕ ಇದಕ್ಕೆ ಏನು ಬೇಬಿ ಜಲ್ಲಿ ಪುಡಿಯನ್ನ ಹಾಕುವಂತ ಕೆಲಸಕ್ಕೆ ಮುಂದಾಗಿದ್ದಾರೆ. ಅದು ಎಲ್ಲಿಗೆ ಸಾಕಾಗುತ್ತೆ? ಒಂದೆರಡು ಮಳೆಗೆ ಅದು ಕೊಚ್ಚಿಕೊಂಡು ಹೋಗುವಂತಹ ಒಂದು ಪರಿಸ್ಥಿತಿ ಕೂಡ ನಿರ್ಮಾಣವಾಗುತ್ತೆ. ಅದು ಟ್ರಾಫಿಕ್ ಪೊಲೀಸರ ಕೆಲಸನ. ಪ್ರತಿ ಮಳೆಗಾಲ ಬಂದಂತ ಸಂದರ್ಭದಲ್ಲೂ ಕೂಡ ಹೊಂಡ ಗುಂಡಿಗಳಾದಂತ ಸಂದರ್ಭ ಪೊಲೀಸರದಕ್ಕೆ ಮಣ್ಣನ್ನ ಹಾಕುವಂತದ್ದು ಎಷ್ಟರ ಮಟ್ಟಿಗೆ ಸರಿ? ಪೊಲೀಸರಿಗೆ ಇರುವಂತಹ ಕನಿಷ್ಠ ಕಾಳಜಿ ಯಾಕೆ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರಕ್ಕಿಲ್ಲ? ಈ ರೀತಿ ಹತ್ತು ಹಲವು ಆಕ್ರೋಶದ ಪ್ರಶ್ನೆಗಳು ಜನರಲ್ಲಿ ಮೂಡ್ತಾ ಇರುವಂತದ್ದು. ಇನ್ನು ನಗರ ಭಾಗದ ಅಥವಾ ನಗರದಿಂದ ಬೇರೆ ಬೇರೆ ಭಾಗಗಳಿಗೆ ಸಂಪರ್ಕವನ್ನ ಕಲ್ಪಿಸುವಂತ ಹೆದ್ದಾರಿ ಅವ್ಯವಸ್ಥೆ ಬಗ್ಗೆ ಕೇಳಬೇಕು ಅಂತಾನೆ ಇಲ್ಲ. ಹೆದ್ದಾರಿ ಕಾಮಗಾರಿ ಪ್ರಾರಂಭವಾಗಿ ವರ್ಷಗಳೇ ಕಳೆದರೂ ಕೂಡ ಅದಕ್ಕೆ ಇನ್ನೂ ಒಂದು ಪೂರ್ಣ ವಿರಾಮ ಅನ್ನುವಂಥದ್ದು ಸಿಕ್ಕಿಲ್ಲ, ಅದು ಲೋಕಾರ್ಪಣೆ ಅನ್ನುವಂಥದ್ದು ಆಗಿಲ್ಲ. ಅವೈಜ್ಞಾನಿಕ ಅರ್ಧಂಬರ್ಧಂ ಕಾಮಗಾರಿಯಿಂದ ರಸ್ತೆಯಲ್ಲಿದೆ, ನದಿಯಲ್ಲಿದೆ, ಪ್ರಪಾತ ಎಲ್ಲಿದೆ, ಇದ್ರ ಯಾವುದರ ಅರಿವೇ ಇಲ್ಲದಂತ ವಾಹನ ಸವಾರರು ತಮ್ಮದಲ್ಲದ ತಪ್ಪಿಗೆ ಶಿಕ್ಷೆಯನ್ನ ಅನುಭವಿಸುವಂತಹ, ನರಕ ಯಾತನೆಯನ್ನ ಅನುಭವಿಸುವಂತಹ ಘಟನೆಗಳು ಪದೇ ಪದೇ ಸಂಭವಿಸ್ತಾ ಇರುವಂತದ್ದು. ಇಲ್ಲೂ ಕೂಡ ವಾಹನ ಸವಾರರು ಪ್ರತಿಯೊಬ್ಬರು ಕೂಡ ನೋಡಿ ನಮ್ಮ ಸಮಸ್ಯೆಯನ್ನ, ಇದನ್ನ ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತನ್ನಿ ಅನ್ನುವ ರೀತಿಯ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅಂದ್ರೆ ಅಷ್ಟರ ಮಟ್ಟಿಗೆ ನಂತೂರು ಜಂಕ್ಷನ್ ಆಗಿರ್ಬೋದು, KPT junction ನ ಜನರನ್ನ ಬೆಂಬಿಡದಂತೆ ಕಾಡ್ತಾ ಇದೆ, ಜನರನ್ನ ಹೈರಾಣ ಆಗಿಸಿದೆ. ಇಲ್ಲಿ ಅನೇಕ ಜೀವಗಳು ಬಲಿಯಾಗಿವೆ. ಕೇವಲ ಅವರ ಅಜಾಗರೂಕತೆಯಿಂದ ಅಲ್ಲ, ಇಲ್ಲಿನ ಅವ್ಯವಸ್ಥೆಯಿಂದ, ಅವೈಜ್ಞಾನಿಕ ಕಾಮಗಾರಿಗಳಿಂದ, ಅವೈಜ್ಞಾನಿಕವಾಗಿರುವಂತಹ ಯೋಜನೆಗಳಿಂದ ಇದಕ್ಕೆ ಇನ್ನೂ ಕೂಡ ಒಂದು ಕಾಯಕಲ್ಪವನ್ನ ಕಲ್ಪಿಸದೇ ಇರುವಂಥದ್ದು ಸ್ಮಾರ್ಟ್ ಸಿಟಿ ಬಿರುದಾಂಕಿತ ಮಂಗಳೂರಿಗೆ ಒಂದು ರೀತಿಯ ಕಪ್ಪು ಚುಕ್ಕಿಯೇ ಸರಿ. ಯಾವತ್ತೋ ಈ ಒಂದು ಫ್ಲೈಓವರ್ ಆಗ್ಬೇಕಾಗಿತ್ತು, ಆದ್ರೆ ಇನ್ನೂ ಕೂಡ ಇದು ನನಸಾಗಿ ಉಳಿದಿದೆ. ಅದರೊಂದಿಗೆ ಹೆದ್ದಾರಿಯ ಅವ್ಯವಸ್ಥೆ, ಅಲ್ಲಿ ಪಕ್ಕದಲ್ಲಿ ತಾವು ನೋಡ್ಬೋದು ಬೇಬಿ ಜಲ್ಲಿ ಪುಡಿಯನ್ನ ತಂದು ಹಾಕಿದ್ದಾರೆ. ಬೇಬಿ ಜಲ್ಲಿ ಅಂತ ಹೇಳ್ತಾರೆ. ಅಂದ್ರೆ ಒಂದು ತಾತ್ಕಾಲಿಕ ಪರಿಹಾರ, ಜನರ ಕಣ್ಣಿಗೆ ಮಣ್ಣನ್ನು ಎರಚುವಂತ ಪ್ರಯತ್ನ ಇದು, ಅದನ್ನ ತಂದು ಹಾಕಿದ್ದಾರೆ. ಇವರು ಎಚ್ಚೆತ್ತುಕೊಂಡಿದ್ದು ಈಗ, ಅಂದ್ರೆ ವ್ಯಾಪಕವಾಗಿ ಇದರ ವಿರುದ್ಧ ಆಕ್ರೋಶ ವ್ಯಕ್ತವಾದ ಬಳಿಕ ಇವರು ಈ ಮಳೆಗಾಲದಲ್ಲಿ ತಂದು ಇಲ್ಲಿ ಈ ಜಲ್ಲಿ ಹುಡಿಯನ್ನ ತಂದು ಹಾಕಿದ್ದಾರೆ. ಅದು ಎಲ್ಲಿಗೆ ಸಾಕಾಗುತ್ತೆ? ಅದನ್ನು ಕೂಡ ಪೊಲೀಸರನ್ನು ಮುಚ್ಚುತ್ತಾರ? ಅದನ್ನು ಕೂಡ ಪೊಲೀಸರೇ ಮುಚ್ಚುವಂತ ಪರಿಸ್ಥಿತಿ ಬರುತ್ತಾ ಗೊತ್ತಿಲ್ಲ. ಒಟ್ಟಾರೆಯಾಗಿ ಜನಾಕ್ರೋಶ ಅನ್ನುವಂಥದ್ದು ಕಟ್ಟೆ ಹಿಡಿದಿದೆ. ಆದಷ್ಟು ಬೇಗ ಇದಕ್ಕೆ ಶಾಶ್ವತ ಪರಿಹಾರವನ್ನ ಕಲ್ಪಿಸಬೇಕು ಅನ್ನುವಂಥದ್ದು ಜನಸಾಮಾನ್ಯರ ಆಗ್ರಹವೂ ಕೂಡ ಆಗಿದೆ. ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಕೂಡ ಇದಕ್ಕೆ ಅತಿ ಬೇಗ ಸ್ಪಂದಿಸುವಂತ ಅವಶ್ಯಕತೆಗಳು ಕೂಡ ಇರುವಂತದ್ದು. ಕ್ಯಾಮರಾ ಪರ್ಸನ್ ವೀರೇಶ್ ಕಡ್ಲಿಕೊಪ್ಪ ಜೊತೆ ಆದಿತ್ಯ, TV5 Mangaluru.